Hello friends, welcome to Vindhya Acharya's Kitchen. Friends, ಇವತ್ತು ನಾನು ಮನೆಯಲ್ಲೇ ಸಿಗುವ ಸಾಮಗ್ರಿಗಳಿಂದ ಸುಲಭವಾಗಿ ಕಸ್ಟರ್ಡನ್ನು ಮಾಡ್ತಾ ಇದ್ದೇನೆ. ಕಸ್ಟರ್ಡ್ ಪೌಡರನ್ನು ಬರೀ 2 ನಿಮಿಷದಲ್ಲಿ ನಾವು ಮಾಡ್ಬೋದು. 2 ನಿಮಿಷ ಕೂಡ ಬೇಡ, ಸುಲಭವಾಗಿ 1 ನಿಮಿಷದಲ್ಲಿ ನಾವು ಕಸ್ಟರ್ಡ್ ಪೌಡರನ್ನು ರೆಡಿ ಮಾಡಿಕೊಂಡು ಈ ಕಸ್ಟರ್ಡನ್ನು ನಾನು ಸುಲಭವಾಗಿ ಮತ್ತು ಟೇಸ್ಟಿಯಾಗಿ ಅಂಗಡಿಯಿಂದ ಏನು ಪ್ಯಾಕೆಟ್ ತರ್ತೇವೆ ಅದೇ ಟೇಸ್ಟಲ್ಲಿ ನಾವು ಕಸ್ಟರ್ಡನ್ನು ಮಾಡ್ಬೋದು. ಈಗ ಈ ಟೇಸ್ಟಿಯಾದ ಕೋಲ್ಡ್ ಆದ ಕಸ್ಟರ್ಡನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾನಿಲ್ಲಿ 1 ಕಪ್ನಷ್ಟು ಕಾರ್ನ್ಫ್ಲೋರನ್ನು ತಗೊಂಡಿದ್ದೇನೆ.
ಇಲ್ಲಿ 1 ಕಪ್ನಷ್ಟು ಕಾರ್ನ್ಫ್ಲೋರನ್ನು ತಗೊಂಡಿದ್ದೇನೆ.
ಕಾರ್ನ್ಫ್ಲೋರ್ ಹೆಚ್ಚಾಗಿ ಎಲ್ಲ ಮನೇಲಿ ಇರ್ತದೆ, ಯೂಸ್ ಮಾಡ್ತಾರೆ.
ಬಿಸಿ ಗಾಳಿಗೆ
ನಾನಿಲ್ಲಿ 1 ಕಪ್ನಷ್ಟು ಕಾರ್ನ್ಫ್ಲೋರನ್ನು ತಗೊಂಡಿದ್ದೇನೆ.
ಇಲ್ಲಿ ಫುಡ್ ಕಲರನ್ನು ತಗೊಂಡಿದ್ದೇನೆ. ಇದು ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಅದಕ್ಕೆ ನಾನು ಸ್ವಲ್ಪ ಒಂದು 2 ಚಿಟಿಕೆಯಷ್ಟು ನಾವು ಶೀರಕ್ಕೆಲ್ಲ ಹಾಕ್ತೇವಲ್ಲ ಹಳದಿ colour powder, lemon yellow colour powder, ಅದು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ಫುಲ್ ಸ್ಪೂನ್ ವೆನಿಲಾ ಎಸೆನ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಒಂದು ಫುಲ್ ಸ್ಪೂನೇ ಹಾಕ್ಕೊಳ್ಬೇಕಾಗ್ತದೆ, ಇಲ್ಲದ್ರೆ ಅಷ್ಟು ಸ್ಮೆಲ್ ಬರೋದಿಲ್ಲ. ಕಡಿಮೆ ಹಾಕ್ಕೊಂಡ್ರೆ ವೆನಿಲಾ ಸ್ಮೆಲ್ಲು ಕಡಿಮೆ ಆಗಿರ್ತದೆ. ಈಗ ಇದನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ಬ್ಲೆಂಡ್ ಆಗುವವರೆಗೆ ಬರೀ ಒಂದು ಸೆಕೆಂಡ್ ಈ ಥರ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ತೇನೆ. ಇದು ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಕಲರ್ ಕೂಡ ಬಂದಿದೆ. ಇಲ್ಲಿ ನಾನು ಅರ್ಧ ಲೀಟರ್ನಷ್ಟು ಹಾಲನ್ನು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಬಿಸಿ ಆಗುವಾಗವೇ ನಾನು ಹಾಲನ್ನು ಸ್ವಲ್ಪ ಇಲ್ಲಿ ನೋಡಿ ಒಂದು 6ರಿಂದ 7 ಸ್ಪೂನಷ್ಟು ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಕರೆಕ್ಟಾಗಿ 6-7 ಸ್ಪೂನ್ ಅಂತಲ್ಲ, ನೀವು ಬೇಕಾದರೆ 3-4 ಸ್ಪೂನು ತಗೊಳ್ಬೋದು. ಇಲ್ಲಿ ನಾನು ಒಂದು 4 ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ತಗೊಂಡಿದ್ದೇನೆ. ಇದನ್ನೀಗ ಈ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟುಗಳಿಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇನು ಗಂಟು ಸಹ ಆಗೋದಿಲ್ಲ. ನಾವೀಗ ಮಿಕ್ಸ್ ಮಾಡಿದ ಕೂಡಲೇ ನೋಡಿ ಕರೆಕ್ಟಾಗಿ ಹಾಲೊಟ್ಟಿಗೆ ಬ್ಲೆಂಡ್ ಆಗಿದೆ. ಕಲರ್ ನೋಡಿ ಹಾಲೊಟ್ಟಿಗೆ ಸೇರಿದ ಕೂಡಲೇ ಕಲರು ಬಂದಿದೆ. ಈಗ ಇದಕ್ಕೆ ನಾನು ನಾವು ಕುದಿಸ್ಕೊಳ್ತಿರುವ ಹಾಲಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೇನೆ. ಹಾಕಿ ಸ್ವಲ್ಪ ಹೊತ್ತಿಗೆ ನೋಡಿ ಬಿಸಿಯಾದ ಕೂಡಲೇ, ಹಾಲು ಬಿಸಿಯಾದ ಕೂಡಲೇ ಇದು ಕನ್ಸಿಸ್ಟೆನ್ಸಿ ನೋಡಿ ಸ್ವಲ್ಪ ತಿಕ್ಕಾಗಿ ಆಗಿದೆ. ಹಾಗೆ ಕುದೀತಾ ಕುದೀತಾ ಇದು ಸ್ವಲ್ಪ ಇನ್ನೂ ತಿಕ್ಕಾಗ್ತದೆ. ಇದಕ್ಕೆ ನಾನೊಂದು 5 ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ನಾನು ಸಣ್ಣ ಸ್ಪೂನ್ ಯೂಸ್ ಮಾಡಿರೋದ್ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೇನೆ. ನಿಮ್ಮ ಸ್ಪೂನ್ ಸೈಜ್ ದೊಡ್ಡದಾಗಿದ್ದರೆ ಒಂದು 3ರಿಂದ 4 ಸ್ಪೂನ್ ಸಾಕಾಗ್ತದೆ. ಸಕ್ಕರೆ ಬೇಕಾದರೆ ನಿಮಗೆ ಹೇಗೆ, ನಿಮಗೆ ಕಡಿಮೆ ಬೇಕಾದರೆ ಕಡಿಮೆ, ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಬೋದು. ಈಗ ನೋಡಿ ಇದು ಕುದೀತಾ ಬಂತು. ಕುದೀತಾ ಕುದೀತಾ ಇದು ನೋಡಿ ದಪ್ಪ ಆಗಿದೆ. ನೋಡಿ ಇನ್ನೊಂದು ಸ್ವಲ್ಪ ಇದು ಒಂಚೂರು ಕುದಿ ಬಂದರೆ ಆಯಿತು. ನೋಡಿ ಎಷ್ಟು ತಿಕ್ಕಾಗಿದೆ ಇಷ್ಟ. ಈಗ ಇದು ಕುದ್ದಿದೆ. ಗ್ಯಾಸನ್ನು ನಾನು ಆಫ್ ಮಾಡ್ಕೊಳ್ತಾ ಇದ್ದೇನೆ. ಗ್ಯಾಸ್ ಆಫ್ ಮಾಡಿದ ಮೇಲೆ ಇದನ್ನು ಈ ಥರ ಸ್ವಲ್ಪ ಹೊತ್ತು ಹೀಗೆ ಈ ಥರ ತಿರುಗಿ ಮಾಡಿ ಸ್ವಲ್ಪ ಫ್ಯಾನಿದು ಗಾಳಿಗೆ ನಾನು ಒಣಗಲಿಕ್ಕೆ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೇನೆ. ಇಲ್ಲಿ ನಾನು ಸಬ್ಜಾ ಸೀಡ್ಸನ್ನು ತಗೊಂಡಿದ್ದೇನೆ, ಕಾಮ ಕಸ್ತೂರಿ ಅಂತ ಹೇಳ್ತಾರೆ, ಅದನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ನಾನು 2 ಸ್ಪೂನ್ ಸಬ್ಜಾ ಸೀಡ್ಸಿಗೆ ಒಂದು ಅರ್ಧ ಲೋಟದಷ್ಟು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನಮ್ಮ ಫ್ರೂಟ್ಸ್ ಎಲ್ಲ ಕಟ್ ಮಾಡುವಷ್ಟೊತ್ತು ಮತ್ತು ಈ ಕಸ್ಟರ್ಡ್ ಎಲ್ಲ ತಣ್ಣಗೆ ಆಗುವಷ್ಟೊತ್ತು ಇದಷ್ಟೊತ್ತು ನೀರಲ್ಲಿ ನೆನೀತಾ ಇರಲಿ. ನೋಡಿ, ಅದು ನೆಂದು ನೆಂದು ಬೇಗ ದಪ್ಪ, ಅಂದರೆ ಕ್ವಾಂಟಿಟಿ ಜಾಸ್ತಿ ಆಗ್ತದೆ ಮತ್ತು ಟ್ರಾನ್ಸ್ಪರೆಂಟ್ ಆಗ್ತದೆ. ಈಗ ಒಂದು 4 ಅವರ್ಸ್ ನಾನು ಫ್ರಿಜ್ಜಲ್ಲಿ ಇದನ್ನು ತಣ್ಣಗಾಗಲಿಕ್ಕೆ ಇಟ್ಟಿದ್ದೆ. ಕನ್ಸಿಸ್ಟೆನ್ಸಿ ಕೂಡ ದಪ್ಪ ಆಗಿದೆ. ಈಗ ನಾನು ಇದಕ್ಕೆ ಫಸ್ಟ್ ದಾಳಿಂಬೆ, ಗ್ರೇಪ್ಸ್ ಮತ್ತು ಆ್ಯಪಲನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಯಾವ ಫ್ರೂಟ್ಸ್ ಬೇಕು, ಚಿಕ್ಕು ಅಥವಾ ನಿಮ್ಮ ಹತ್ರ ವಾಲ್ನಟ್ ಇದ್ದರೆ ವಾಲ್ನಟ್, ಗೇರ್ ಬೀಜ, ಗೋಡಂಬಿ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಇದಕ್ಕೆ ನಾನೀಗ ನೆನೆಸಿಟ್ಟ ಸಬ್ಜಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಕಾಮಕಸ್ತೂರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಆಲ್ರೆಡಿ ಎಲ್ಲ ಕೋಲ್ಡ್ ಇರೋದ್ರಿಂದ ಪುನಃ ನಾವು ಫ್ರಿಜ್ಜಲ್ಲಿ ಇಡಬೇಕಂತ ಇಲ್ಲ. ಈಗ ಇದನ್ನು ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಾವು ಬಿಸಿಯಾಗಿರುವಾಗವೇ ಇದನ್ನು ಹಾಕ್ಕೊಂಡ್ರೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ಬಿಸಿ ಬೆಂದೋದಾಗೆ ಆಗ್ತದೆ. ಅದಕ್ಕೆ ನಾವು ಆದಷ್ಟು ಎಲ್ಲ ಕೂಲ್ ಆದಮೇಲೆ ಲಾಸ್ಟಿಗೆ ಫ್ರೂಟ್ಸನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮಾಡ್ಬೋದಲ್ಲ, ಟೇಸ್ಟಿಯಾದ ಸುಲಭವಾಗಿ ಆಗುವ ಕಸ್ಟರ್ಡನ್ನು ನೀವು ಒಂದ್ಸಲ ಟ್ರೈ ಮಾಡಿ. ಸೇಮ್ ನಾವು ಪೌಡರನ್ನು ತಂದು, ಕಸ್ಟರ್ಡ್ ಪೌಡ್ರನ್ನು ತಂದು ಹೇಗೆ ಮಾಡ್ತೀವಿ ಅದೇ ಟೇಸ್ಟ್ ಇರ್ತದೆ. ಇದಕ್ಕೆ ನಾವು ಬೇಕಾದರೆ ಎಕ್ಸ್ಟ್ರಾ ಟೇಸ್ಟಿಗೆ ಸ್ವಲ್ಪ ಮಿಲ್ಕ್ ಪೌಡ್ರನ್ನು ಬೇಕಾದ್ರೆ ಆ್ಯಡ್ ಮಾಡ್ಬೋದು.
ಕಲರ್, ಟೆಕ್ಸ್ಚರ್ ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.